ನೀ ಆನಿಕಲ್ ತಾಲೂಕಿನ ತಮಿಳುನಾಡು ಗಡಿ ಭಾಗವಾದ ಅತ್ತಿಬೆಲೆ ಹೆಬ್ಬಾಗಿಲ ಬಳಿ ಜಯ ಕರ್ನಾಟಕ ಜನಪರ ವೇದಿಕೆಯ ರಾಜ್ಯ ಸಂಸ್ಥಾಪಕ ಅಧ್ಯಕ್ಷರಾದ ಗುಣರಂಜನ್ ಶೆಟ್ಟಿರವರ ಅಧ್ಯಕ್ಷತೆಯಲ್ಲಿ ಖ್ಯಾತ ಸಂಗೀತ ನಿರ್ದೇಶಕರಾದ ಗುರು ಕಿರಣ್ ರವರ ಸಂಗೀತ ರಸಮಂಜರಿ ಕಾರ್ಯಕ್ರಮದೊಂದಿಗೆ ಇದೇ ತಿಂಗಳ ಮೂವತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಶನಿವಾರ ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಸರಿಯಾಗಿ ಗಡಿನಾಡ ಉತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಇನ್ನು ಈ ಒಂದು ಕಾರ್ಯಕ್ರಮಕ್ಕೆ ಕನ್ನಡ ಮನಸ್ಸುಗಳು ಕನ್ನಡ ಭಾಷಾ ಪ್ರೇಮಿಗಳು ಹಾಗೂ ಕನ್ನಡ ಪರ ಹೋರಾಟಗಾರರಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಸುದ್ದಿಗೋಷ್ಠಿಯ ಮೂಲಕ ಸ್ವಾಗತ ಕೋರಿದರು ಇನ್ನು ಈ ಒಂದು ಸುದ್ದಿಗೋಷ್ಠಿಯಲ್ಲಿ ಜಯ ಕರ್ನಾಟಕ ಜನಪರ ವೇದಿಕೆಯ ರಾಜ್ಯ ಮಹಾ ಸಂಚಾಲಕರಾದ ರಾಧಾಕೃಷ್ಣ ಬೆಂಗಳೂರು ಜಿಲ್ಲಾಧ್ಯಕ್ಷ ಲೋಕೇಶ್ ಬೆಂಗಳೂರು ಮಹಿಳಾ ಜಿಲ್ಲಾಧ್ಯಕ್ಷೆ ಸುನಂದ ರೆಡ್ಡಿ ಆನೇಕಲ್ ತಾಲೂಕು ಅಧ್ಯಕ್ಷರಾದ ಗುಡ್ಡಟ್ಟಿ ಲೋಕೇಶ್ ಹಾಗೂ ಮಹಿಳಾ ಘಟಕದ ತಾಲೂಕು ಅಧ್ಯಕ್ಷೆ ರೂಪಾ ರವರು ಹಾಗೂ ಅನೇಕ ಪದಾಧಿಕಾರಿಗಳು ಈ ಒಂದು ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿದ್ದರು ಗಡಿ ಉತ್ಸವ ಅಂದರೆ ನವೆಂಬರ್ ಮೂವತ್ತನೇ ತಾರೀಕು ಗಡಿ ಉತ್ಸವವನ್ನು ಹಮ್ಮಿಕೊಂಡಿರೋದ್ರ ಬಗ್ಗೆ ಅದರ ಸಂಕ್ಷಿಪ್ತ ವಿಚಾರಗಳನ್ನು ತಮಗೆ ತಿಳಿಸೋದಕ್ಕೆ ತಾವು ಆ ಮೂಲಕ ಇಡೀ ತಾಲೂಕು ಮತ್ತು ರಾಜ್ಯದಲ್ಲಿ ಸುದ್ದಿಯನ್ನು ಮಾಡಿ ಒಂದಷ್ಟು ಪ್ರಚಾರವನ್ನು ಕೊಟ್ಟು ಕನ್ನಡದ ಹಬ್ಬಗಳು ರಾಜ್ಯೋತ್ಸವಗಳು ಕನ್ನಡದ ಮೇಲಿನ ಪ್ರೀತಿ ಪ್ರೇಮ ಎಲ್ಲವೂ ಕೂಡ ಮರೆಯಾಗ್ತಾ ಇರುವಂಥ ಕಾಲಘಟ್ಟದಲ್ಲಿ ನಿಮ್ಮನ್ನು ಆ ಪ್ರಚಾರಕ್ಕೆ ಬಯಸಿ ತಮ್ಮೆಲ್ಲರನ್ನ ಬರೆಯಳಿದ್ವಿ ಮೂವತ್ತನೇ ತಾರೀಕು ಬೆಳಗ್ಗೆ ಎಂದಿನಂತೆ ಧ್ವಜಾರೋಹಣ ಆಗ್ತೈತೆ ಅದಾದ ನಂತರ ಸಾಂಸ್ಕೃತಿಕ ಮತ್ತು ಜಾನಪದ ಕಲಾತಾಣಗಳೊಂದಿಗೆ ಒಂದಷ್ಟು ಕಲಾ ಮೇಳಗಳನ್ನು ಮೇಳೈಸಿದ ನಂತರ ವೇದಿಕೆಯ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತೀವಿ ಎಲ್ಲೋ ದೂರದಲ್ಲಿರುವಂಥ ಮೈಸೂರಿನ ಕಲಾವಿದರನ್ನು ಬೆಂಗಳೂರಿನ ಕಲಾ ಕಲಾವಿದರನ್ನು ಕರೆತಂದು ಇಲ್ಲಿ ಅವರನ್ನು ವೈಭವೀಕರಿಸುವ ಬದಲು ಸ್ಥಳೀಯವಾಗಿ ಸ್ಥಳೀಯ ಪ್ರತಿಭೆಗಳು ಯಾರು ಇರ್ತಾರೆ ಮಕ್ಕಳು ಅಥವಾ ದೊಡ್ಡವರು ಯಾರೇ ಇರಲಿ ಅನೇಕ ಪ್ರತಿಭೆಗಳನ್ನು ಗುರುತಿಸಿ ಅವ್ರ ಮೂಲಕ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಅಂತನ್ನುವಂಥ ಭಾಳ ಸದುದ್ದೇಶವನ್ನು ಇಲ್ಲಿ ಸ್ಥಳೀಯವಾಗಿ ಆನೇಕಲ್ ತಾಲೂಕು ಅಧ್ಯಕ್ಷರಾದಂಥ ಶ್ರೀತಾ ಲೋಕೇಶ್ ಗುಡ್ಡಟ್ಟಿಯವರು ಅದೇ ಗ್ರಾಮದ ಜಯ ಕರ್ನಾಟಕ ಜನಪರ ವೇದಿಕೆಯ ರಾಜ್ಯ ಸಮಿತಿ ಸಂಚಾಲಕರೂ ಆಗಿ ಕೆಲಸವನ್ನು ನಿರ್ವಹಿಸ್ತಾ ಇರುವಂಥ ಶ್ರೀತ ಗೋಪಿಯವರು ಈ ಎಲ್ಲ ಕಾರ್ಯಕ್ರಮಗಳನ್ನು ರೂಪಿಸಿದ್ದಾರೆ ಈ ಕಾರ್ಯಕ್ರಮಗಳಿಗೆ ಒಂದು ಕೈ ಸೇರಿದರೆ ಎಂದೂ ಕೂಡ ಚಪ್ಪಳೆ ಆಗಲ್ಲ ಹಾಗಾಗಿ ಬೆಂಗಳೂರು ನಗರ ಜಿಲ್ಲಾಧ್ಯಕ್ಷರಾಗಿ ಇದೇ ಸ್ಥಳೀಯ ಆನೇಕಲ್ ತಾಲೂಕಿನ ಮರ್ಸೂರು ಪಂಚಾಯಿತಿಯ ಶೆಟ್ಟಿ ಬಂಡಾಪುರ ಈ ನಡುವೆ ಕೆಲಸವನ್ನು ಮಾಡಿಕೊಂಡಿದ್ದು ಕನ್ನಡಪರ ಹೋರಾಟಗಾರರಾಗಿರುವಂಥ ಶ್ರೀತ ಲೋಕೇಶ್ ಅವರು ಕೂಡ ಇವರಿಬ್ಬರಿಗೂ ಮಾರ್ಗದರ್ಶನವನ್ನು ನೀಡ್ಕೊಂಡು ಬಂದಿದ್ದಾರೆ ಈ ಸಂದರ್ಭದಲ್ಲಿ ಅಷ್ಟೇ ಮಹತ್ವವಾದಂಥ ಕೆಲಸವನ್ನು ಶ್ರೀಮತಿ ಅವರು ಕೂಡ ಮಾಡ್ತಾ ಇದ್ದಾರೆ ಕಳೆದ ಹಲವು ವರ್ಷಗಳಿಂದ ಜಯ ಕರ್ನಾಟಕ ಜನಪರ ವೇದಿಕೆಯವರು ಈ ಬಂದು ಇಲ್ಲಿದ್ದಂಥ ಎಲ್ಲ ತಂಡದ ಮುಖ್ಯಸ್ಥರು ಕಾರ್ಯಕರ್ತರು ಬೇರೆ ಇನ್ನೊಂದು ಸಂಘಟನೆಯಲ್ಲಿದ್ವಿ ಅದರಿಂದ ನಾವು ಬೇರ್ಪಟ್ಟು ಜಯ ಕರ್ನಾಟಕ ಜನಪರ ವೇದಿಕೆಯನ್ನು ಮಾಡಿದ್ವಿ ಕಳೆದ ಹತ್ತು ಹದಿನ ಹನ್ನೆರಡು ವರ್ಷಗಳಿಂದ ನಾವೇ ಒಂದು ಗಡಿ ಉತ್ಸವವನ್ನು ಭಾಳ ಅದ್ಧೂರಿಯಾಗಿ ಮಾಡಿದಂಥ ಸಂದರ್ಭವೂ ಇದೆ ಮತ್ತು ಕಳೆದ ಬಾರಿ ಭಾಳಷ್ಟು ಅದ್ಧೂರಿಯಾಗಿ ಮಾಡಿದ್ವಿ ಜಾನಪದ ಕಲಾತಂಡಗಳು ಮಲೆ ದೇವಸ್ಥಾನದಿಂದ ಗಡಿಯುವರಿಗೆ ಇಲ್ಲಿ ಏನಾಗ್ತೈತೆ ಅಂದರೆ ಕಾರ್ಯಕ್ರಮ ಈ ಥರದ ಕಾರ್ಯಕ್ರಮಗಳಲ್ಲಿ ಒಂದು ಮೆರವಣಿಗೆ ಸುಮಾರು ಒಂದು ನಾಲ್ಕರಿಂದ ಐದು ಕಿಲೋಮೀಟ್ರು ಅಥವಾ ಮೂರು ಕಿಲೋಮೀಟ್ರ್ ಮೇಲ್ಪಟ್ಟಾಗ ಕಾರ್ಯಕರ್ತರು ಸಹಜವಾಗಿ ಆಯಾಸ ಮತ್ತು ನಿರುತ್ಸಾಹ ಪ್ರಾರಂಭ ಆಗ್ತೈತೆ ಏನಂದರೆ ಆ ನಡೆದು ಬಂದಂಥ ದಣಿವಿದೆಯಲ್ಲ ಆ ದಣಿವು ಅವರನ್ನು ಆಯಾಸಗೊಳಿಸ್ತೈತೆ ಹಾಗಾಗಿ ಕಾರ್ಯಕ್ರಮಕ್ಕೆ ಹೆಚ್ಚಿನ ಜನ ಸೇರ್ತಾ ಇದ್ದೇನೆ ಆ ಕಾರ್ಯಕ್ರಮಕ್ಕೆ ಜನಗಳು ಸೇರಬೇಕು ಅಲ್ಲಿ ಒಂದು ಹಬ್ಬದ ವಾತಾವರಣ ನಿರ್ಮಾಣ ಆಗಬೇಕು ಈ ಹಬ್ಬದ ವಾತಾವರಣದಲ್ಲಿ ಇಡೀ ಜಯ ಕರ್ನಾಟಕ ಜನಪರ ವೇದಿಕೆಯ ಕನ್ನಡ ಮತ್ತು ಕರ್ನಾಟಕ ಮತ್ತು ಗಡಿ ಮೇಲಿನ ಕಾಳಜಿ ಬದ್ಧತೆ ಇಡೀ ನಾಡಿಗೆ ಗೊತ್ತಾಗಬೇಕು ಅನ್ನುವಂಥ ದೃಷ್ಟಿಯಿಂದ ಈ ಈ ಸಾರಿ ಮೂವತ್ತನೇ ತಾರೀಕು ಭಾಳ ಅಂದರೆ ಎಲ್ಲಿಂದ ನಾವು ಮೆರವಣಿಗೆಯಲ್ಲಿದ್ದೇನೆ ಅಲ್ಲೇ ಕಾರ್ಯಕ್ರಮವನ್ನು ಮಾಡಿ ಅಲ್ಲೇ ಜಾನಪದ ಕಲಾ ತಂಡಗಳನ್ನು ಮೆರವ ಬೆಳೆಸಿ ಅಲ್ಲೇ ಪ್ರತಿಭೆಗಳನ್ನು ಮಕ್ಕಳ ಪ್ರತಿಭೆಗಳನ್ನು ಹೊರತಂದು ಅಲ್ಲೇ ಕನ್ನಡದ ಉಪನ್ಯಾಸಗಳನ್ನು ನೀಡಿ ಅಲ್ಲೇ ಒಂದು ಊಟದ ವ್ಯವಸ್ಥೆಯನ್ನು ಮಾಡಿಕೊಂಡು ಎಲ್ಲರೂ ನಗನಗುಂತ ಕನ್ನಡದ ಹಬ್ಬವನ್ನು ಕನ್ನಡದ ರಾಜ್ಯೋತ್ಸವವನ್ನು ಕನ್ನಡದ ಗಡಿ ಉತ್ಸವವನ್ನು ಈ ಅತಿಬೆಲ್ಲೆಯ ಗಡಿ ಉತ್ಸವವನ್ನು ಮುಗಿಸೋಣ ಅನ್ನುವಂಥ ಭಾಳ ಉತ್ತಮವಾದಂಥ ಕಾರ್ಯಕ್ರಮವನ್ನು ಆನೇಕಲ್ ಜಯ ಕರ್ನಾಟಕ ಜನಪರ ವೇದಿಕೆಯ ಎಲ್ಲ ಕಾರ್ಯಕರ್ತರು ಹಮ್ಮಿಕೊಂಡಿದ್ದಾರೆ ಹಾಗಾಗಿ ತಾವು ಈ ಕಾರ್ಯಕ್ರಮದ ಸ್ವರೂಪ ಮತ್ತು ಏನಿರ್ತೈತೆ ಹೇಗಿರ್ತೈತೆ ಅತಿಥಿಗಳು ಯಾರು ಅನ್ನುವಂಥ ವಿಚಾರದ ಬಗ್ಗೆ ನಮ್ಮ ತಾಲೂಕು ಅಧ್ಯಕ್ಷರು ಮತ್ತು ಜಿಲ್ಲಾಧ್ಯಕ್ಷರು ಮಾತನಾಡ್ತಾರೆ ಮೊದಲಿಗೆ ಮಾಧ್ಯಮದ ಮಿತ್ರರಿಗೆ ವಿಶೇಷವಾಗಿ ನಾನು ಸ್ವಾಗತವನ್ನು ಬಯಸ್ತೇನೆ ಏನು ಕಳೆದ ನಾಲ್ಕೈದು ವರ್ಷಗಳಿಂದ ಸತತ ಈ ಭಾಗದಲ್ಲಿ ಯಾವುದೇ ಕಾರ್ಯಕ್ರಮ ಜಯ ಕರ್ನಾಟಕ ಜನಪರ ವೇದಿಕೆ ಯಾವುದೇ ಕಾರ್ಯಕ್ರಮ ನಡೆದರೂ ಸಹ ಬಹುಶಃ ಮಾಧ್ಯಮದ ಮಿತ್ರರು ಅಷ್ಟೇ ನಮಗೆ ಒತ್ತು ಕೊಟ್ಟು ಕೆಲಸ ಮಾಡಿ ಪ್ರಚಾರವನ್ನು ಕೊಟ್ಟಂಥದ್ದು ಮಾಧ್ಯಮದ ಮಿತ್ರರು ಹಾಗಾಗಿ ವಿಶೇಷವಾಗಿ ನಾನು ಮಾಧ್ಯಮದ ಮಿತ್ರರಿಗೆ ಸ್ವಾಗತವನ್ನು ಬಯಸ್ತೇನೆ ನಾವು ಕಳೆದ ಬಾರಿ ಅದಕ್ಕೆ ಮುಂಚಿನ ಬಾರಿ ನಡೆದಂಥ ಕಾರ್ಯಕ್ರಮದ ರೀತಿಯಲ್ಲಿ ಕಾರ್ಯಕ್ರಮ ಮೊಟಕುಗೊಳಿಸಿ ಇವತ್ತು ಗಡಿಯನ್ನು ಶೃಂಗಾರಗೊಳಿಸಿ ನಮ್ಮ ನಾಡಿನ ಎರಡು ರಾಜ್ಯದ ಮಧ್ಯಭಾಗದಲ್ಲಿರ್ತಕ್ಕಂಥ ಗಡಿ ಆ ಗಡಿಗೆ ಶೃಂಗಾರಗೊಳಿಸಿ ಪುಷ್ಪಾಲಂಕಾರಗೊಳಿಸಿ ನಾವು ಕಾರ್ಯಕ್ರಮನ ಭಾಳ ಅರ್ಥಪೂರ್ಣವಾಗಿ ಮಾಡುವಂಥ ಕಾರ್ಯಕ್ರಮ ಈ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ಪ್ರೀತಿಯ ಜಯ ಕರ್ನಾಟಕ ಜನಪರ ವೇದಿಕೆಯ ರಾಜ್ಯಾಧ್ಯಕ್ಷರು ಸಂಸ್ಥಾಪಕ ಅಧ್ಯಕ್ಷರಾದಂಥ ಬಿ ಗುಣರಂಜನ್ ಶೆಟ್ಟಿಅಣ್ಣರವರು ಉದ್ಘಾಟನೆ ಮಾಡಲಿದ್ದಾರೆ ಇದರ ಅಧ್ಯಕ್ಷತೆಯನ್ನು ನಮ್ಮ ರಾಜ್ಯಾಧ್ಯಕ್ಷರಾದಂಥ ಜೆ ಶ್ರೀನಿವಾಸ ಅವರು ಇದರ ಜವಾಬ್ದಾರಿಯನ್ನು ಹೊತ್ತಂತೂ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥದ್ದು ಬಹಳಷ್ಟು ವಿಚಾರಗಳು ನಮ್ಮ ರಾಜ್ಯ ಪದಾಧಿಕಾರಿ ಶೋಭಾ ರಾಧಾಕೃಷ್ಣನವರು ಮತ್ತು ತಾಲೂಕು ಅಧ್ಯಕ್ಷರು ವಿಚಾರವನ್ನು ತಿಳಿಸ್ಕೊಟ್ಟಿದ್ದಾರೆ ಈ ಕಾರ್ಯಕ್ರಮವನ್ನು ಆನೇಕಲ್ ತಾಲೂಕು ಅಧ್ಯಕ್ಷರು ಮತ್ತು ಮಹಿಳಾ ಅಧ್ಯಕ್ಷ ಒಂದು ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನಡೀತಾ ಇದೆ ಭಾಳಷ್ಟು ವಿಚಾರಗಳನ್ನು ಇವರು ತಿಳಿಸ್ಕೊಟ್ಟಿರೋದ್ರ ಹಾಗಾಗಿ ನಾವು ಮುಂದೆ ಅದನ್ನು ಪುನರಾವರ್ತನೆ ಮಾಡಿದರೆ ಅದು ಅಷ್ಟು ಒಳ್ಳೆಯದಲ್ಲ ಹಾಗಾಗಿ ಏನು ಮೂವತ್ತನೇ ತಾರೀಕು ಕಾರ್ಯಕ್ರಮ ನಡೆಯುತ್ತೆ ಆ ಕಾರ್ಯಕ್ರಮದ ರೂಪರೇಶ್ ತಮಗೆ ತಿಳಿಸಿದ್ದಾರೆ ಹಂಗಾಗಿ ಮಾಧ್ಯಮದ ಮಿತ್ರರು ದಿನಾಂಕ ಮೂವತ್ತನೇ ತಾರೀಕು ಶನಿವಾರ ಬೆಳಗ್ಗೆ ಸುಮಾರು ಹತ್ತೂವರೆಗೆ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ ಸುಮಾರು ಹನ್ನೆರಡು ಒಂದು ಗಂಟೆಗೆ ಕಾರ್ಯಕ್ರಮ ಮುಕ್ತಾಯ ಆಗುತ್ತೆ ಆ ಸಂದರ್ಭದಲ್ಲಿ ನಡೆಯುವಂಥ ಕಾರ್ಯಕ್ರಮನ ತವೆಲ್ಲರೂ ಸಹ ಇಡೀ ನಾಡಿನ ಉದ್ದಗ್ಲಕ್ಕೂ ಪಸರಿಸ್ಬೇಕು ಈ ಕನ್ನಡದ ಒಂದು ಹಬ್ಬವನ್ನು ಪಸರ್ಸ್ಬೇಕು ಅಂತೇಳಿ ನಾನು ಮಾಧ್ಯಮದ ಮಿತ್ರರಲ್ಲಿ ಮನವಿ ಮಾಡಿಕೊಳ್ತಾ ನನ್ನ ಮಾತಿಗೆ ವಿರಾಮ ಮಾಡ್ತೀನಿ ಎಲ್ಲರಿಗೂ ನಮಸ್ಕಾರ ಮಾಡ್ತಾ ಮೂವತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆಯಲಿರುವ ಗಡಿನಾಡ ಉತ್ಸವವನ್ನು ನಾವು ಇದು ನಾಲ್ಕನೇ ವರ್ಷ ಆಚರಿಸ್ತಾ ಇದ್ದೀವಿ ಈ ಕಾರ್ಯಕ್ರಮದ ಉದ್ದೇಶ ಏನಂದರೆ ನಾಡಿನುದ್ದಕ್ಕೂ ನಮ್ಮ ಕನ್ನಡದ ಹೆಮ್ಮೆ ಹಿರಿಮೆ ಹೆಚ್ಚಾಗಲಿ ಮತ್ತು ಗಡಿನಲ್ಲೇ ಯಾಕೆ ಮಾಡ್ತೀವಂದರೆ ನಮಗೆ ಗಡಿ ತುಂಬ ಮುಖ್ಯ ಒಂದು ಮನೆಗೆ ಬಾಗಿಲು ಯಾವ ರೀತಿ ಮುಖ್ಯನೋ ಅದೇ ರೀತಿ ಗಡಿ ಕೂಡ ನಮ್ಮ ರಾಜ್ಯಕ್ಕೆ ಮುಖ್ಯ ಆದ್ದರಿಂದ ಈ ಗಡಿ ಗಡಿ ಈ ಗಡಿ ಎಂಥ ಗಡಿ ಅಂತ ಹೇಳಿದ್ರೆ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಒಂದು ಉದ್ದವಾದ ರಸ್ತೆ ಹೋಗುತ್ತೆ ಈ ಗಡಿಯಿಂದ ಅದು ತುಂಬ ಒಳ್ಳೆಯ ಗಡಿ ಅನ್ನೋದು ನನ್ನ ಉದ್ದೇಶ ಮತ್ತು ಕಾರ್ಯಕ್ರಮದ ಉದ್ದೇಶ ಏನಂದರೆ ನಾವು ಪ್ರತಿ ವರ್ಷವೂ ಮಾದೇಶ್ವರ ದೇವಸ್ಥಾನದಿಂದ ರ್ಯಾಲಿ ಮಾಡ್ತಾ ಇದೀವಿ ಈ ವರ್ಷ ಅದನ್ನು ಮೊಟ್ಕುಗೊಳಿಸಿ ಅಲ್ಲೇ ಒಂದು ಸ್ಟೇಜ್ ಹಾಕಿ ಅಲ್ಲೇ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ರೂಪಿಸ್ಕೊಂಡಿದ್ದೀವಿ ಮತ್ತು ಅಲ್ಲಿ ಬರುವ ಗಣ್ಯರಿಗೆ ಸನ್ಮಾನ ಮಾಡೋದಾಗಲಿ ಮತ್ತು ಕೆಲವು ಸ್ಥಳೀಯ ಸಾಧನೆ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಮತ್ತು ಸಾಧಕರಿಗೆ ಸನ್ಮಾನ ಮಾಡುವ ಮುಖಾಂತರ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೀವಿ ಮತ್ತು ನಮ್ಮ ಜನಪ್ರಿಯ ಶಾಸಕರಾದ ಶಿವಣ್ಣ ಅವರು ಬರ್ತಾರೆ ಮತ್ತು ರಾಮಲಿಂಗ ರೆಡ್ಡಿ ಸಾಹೇಬರಿಗೆ ಹೇಳಿದ್ದೀವಿ ಅವರು ಕೂಡ ಬರ್ತಾರೆ ಮತ್ತು ಇನ್ನೂ ಹಲವು ರಾಜಕೀಯ ವ್ಯಕ್ತಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತಾರೆ ಮತ್ತು ಮುಖ್ಯವಾಗಿ ನಮ್ಮ ಸಂಸ್ಥಾಪಕರಾದ ಬಿ ಗುಣರಂಜನ್ ಶೆಟ್ಟಿ ಅವರು ಕೂಡ ಬರ್ತಾರೆ ಮತ್ತು ಖ್ಯಾತ ಹಿನ್ನೆಲೆ ಸಂಗೀತ ಇದೆಯಲ್ಲ ಕನ್ನಡ ಸಂಗೀತ ಗುಣರಂಜನ ರವಿಕಿರಣ್ ಸರ್ ಅವರು ಕೂಡ ಗುರು ಕಿರಣ್ ಗುರು ಸರ್ ಕೂಡ ಬರ್ತಾ ಇದ್ದಾರೆ ಕಾರ್ಯಕ್ರಮ ತುಂಬ ಚೆನ್ನಾಗಿರುತ್ತೆ ತಾವು ನಮ್ಮ ಈ ಒಂದು ಕಾರ್ಯಕ್ರಮನ ಪ್ರಚಾರ ಮಾಡಲಿಕ್ಕೆ ತಾವು ಬಂದಿದ್ದೀರಾ ತಮಗೂ ಈ ಸಂದರ್ಭದಲ್ಲಿ ನಾನು ಸ್ವಾಗತಗೊಳಿಸ್ತೀನಿ ಈ ಇನ್ನೊಂದು ಖುಷಿ ಏನಂದರೆ ನಾನು ಅಧ್ಯಕ್ಷನಾದ ಮೇಲೆ ಇದು ಎರಡನೇ ಬಾರಿ ಕಾರ್ಯಕ್ರಮ ನಿರ್ವಹಿಸ್ತಾ ಇದ್ದೀನಿ ಇದಕ್ಕೆ ತುಮಗೆಲ್ಲ ತುಂಬ ಹೃದಯ ಧನ್ಯವಾದಗಳು ಗಡಿನಾಡು ಉತ್ಸವ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ ಕಾರಣ ಆ ಗಡಿನಲ್ಲಿ ಗ್ರಾಮ ದೇವತೆಗಳನ್ನು ಕರೆಸಿ ಅಲ್ಲಿ ವಿಶೇಷ ಪೂಜೆಯನ್ನು ಮಾಡಿ ಸ್ಥಳೀಯವಾಗಿ ಬರುವಂಥ ಮುಖಂಡರಿಗೆ ನಾವು ಸನ್ಮಾನ ಮಾಡೋ ಮುಖಾಂತರ ಕಲಾ ತಂಡಗಳ ಪ್ರದರ್ಶನ ಮುಖಾಂತರ ಗಡಿನಾಡು ಉತ್ಸವನ ಮಾಡ್ತಾ ಇದ್ದೀವಿ ಗಡಿನಾಡು ಉತ್ಸವ ನವೆಂಬರ್ ತಿಂಗಳಲ್ಲಿ ಮಾಡಬೇಕು ಅನ್ನೋದು ನಮ್ಮ ಸಂಸ್ಥಾಪಕರ ಅಧ್ಯಕ್ಷರ ಆಸೆ ಪ್ರತಿ ವರ್ಷದಂತೆ ಈ ವರ್ಷನೂ ನಾವು ಹಮ್ಮಿಕೊಂಡಿದ್ದೀವಿ ಮತ್ತು ಸ್ಥಳೀಯವಾಗಿ ಕಾರ್ಯಕ್ರಮಗಳು ಯಾವತ್ತೂ ಅಷ್ಟೇ ಗಡಿ ಭಾಗದಲ್ಲಿ ಆಗಬೇಕು ಯಾಕಂತಂದರೆ ಗಡಿ ಭಾಗದಲ್ಲಿರೋ ವಿಷಯದಲ್ಲಿ ಕನ್ನಡ ಮತ್ತು ನಮ್ಮ ಸಂಬಂಧ ಚೆನ್ನಾಗಿರೋದ್ರಿಂದ ಅಲ್ಲಿ ಕಾರ್ಯಕ್ರಮಗಳು ಆಯೋಜನೆ ಮಾಡ್ಕೊಂಡು ಬಂದರೆ ನಮಗೆಲ್ಲರೂ ಸಾಕಾರ ಆಗುತ್ತೆ ಮತ್ತು ನಾನು ಈ ಸರಿ ಸರ್ಕಾರಕ್ಕೆ ಮತ್ತೆ ನಮ್ಮ ಜನಪ್ರಿಯ ಶಾಸಕರಿಗೆ ಒಂದು ಮನವಿ ಮಾಡ್ತೀನಿ ಆ ಗಡಿ ಭಾಗದಲ್ಲಿ ಭುವನೇಶ್ವರಿ ತಾಯಿ ವಿಗ್ರಹವನ್ನು ಇಟ್ಟು ನೆಕ್ಸ್ಟ್ ಅದ್ರ ಮುಖಾಂತರ ಪೂಜೆ ಮಾಡೋ ಮುಖಾಂತರ ನಾವು ಗಡಿನಾಡು ಉತ್ಸವ ಮಾಡೋಣ ಅಂತ ನಾನು ಈ ಮೂಲಕ ನಾನು ಅವರಿಗೆ ಮನವಿಯನ್ನ ಮಾಡ್ಕೊಳ್ತಾ ಇದ್ದೀನಿ ಪ್ರತಿ ಗಡಿ ಭಾಗದಲ್ಲಿ ಭುವನೇಶ್ವರಿ ವಿಗ್ರಹಗಳು ಇದ್ರೆ ಅದೊಂದು ಒಂದು ಸ್ಮಾರಕ ಆಮೇಲೆ ಅಲ್ಲಿ ಒಂದು ಕಲಾ ಉತ್ಸವಗಳು ಮಾಡೋದಕ್ಕೆ ಅನುಕೂಲ ಆಗುತ್ತೆ ಈ ವಿನಿಟ್ನಲ್ಲಿ ನಾನು ನಾವೆಲ್ಲ ಆಲೋಚನೆ ಮಾಡಿ ಈ ಕಾರ್ಯಕ್ರಮನ ಆಯೋಜನೆ ಮಾಡ್ಕೊಂಡಿದ್ದೀವಿ ತಾವೆಲ್ಲರೂ ಸಹಕಾರ ಕೊಡಿ ಮುಂದಿನ ದಿನಗಳಲ್ಲಿ ಪ್ರತಿ ವರ್ಷ ನವೆಂಬರ್ ಅಲ್ಲಿ ಈ ಕಾರ್ಯಕ್ರಮಗಳನ್ನು ನಮ್ಮ ಸಂಘಟನೆಯಿಂದ ಅದ್ದೂರಿಯಾಗಿ ಮಾಡ್ಕೊಂಡು ಬರಬೇಕು ಅಂತ ನಮ್ಮ ಆಸೆ ಇದೆ ನನ್ನ ಹೆಸರು ಗೋಪಿ ರಾಜ್ಯ ಸಂಘಟನೆ ಕಾರ್ಯದರ್ಶಿ ಜೈ ಕರ್ನಾಟಕ ಜನವರೆಗಿದೆ ಮಾಧ್ಯಮ ಮಿತ್ರರವರೆಗೂ ಕೂಡ ನಾನು ಪ್ರಕಟಿಸುತ್ತ ಏನು ಈ ಒಂದು ನಾಲ್ಕನೇ ವರ್ಷದ ಗಡಿ ಹಬ್ಬವನ್ನು ಈಗಾಗಲೇ ನಾವು ಒಂದು ಹತ್ತು ದಿನಗಳಿಂದ ತಯಾರನ್ನ ಮಾಡಿಕೊಳ್ತಾ ಇದ್ದೀವಿ ಈ ಒಂದು ಕಾರ್ಯಕ್ರಮದ ಮಾರ್ಗದರ್ಶನವನ್ನು ಬೆಂಗಳೂರು ಜಿಲ್ಲಾಧ್ಯಕ್ಷರಾದಂತಹ ಲೋಕೇಶ್ ಅಣ್ಣನವರು ಕೊಡ್ತಾ ಇದ್ದಾರೆ ಮತ್ತು ನಮ್ಮ ಸಂಸ್ಥಾಪಕ ಅಧ್ಯಕ್ಷರಾದಂತಹ ನಮ್ಮೆಲ್ಲರ ಪ್ರೀತಿಯ ಗುಣರಂಜನ್ ಶೆಟ್ಟಿಯವರ ಮಾರ್ಗದರ್ಶನದಲ್ಲಿ ಮತ್ತು ನಮ್ಮೆಲ್ಲರ ಪ್ರೀತಿಯ ರಾಜ್ಯಾಧ್ಯಕ್ಷರಾದಂತಹ ಜೆ ಶ್ರೀನಿವಾಸರವರ ನೇತೃತ್ವದಲ್ಲಿ ಮತ್ತು ಜಿಲ್ಲಾಧ್ಯಕ್ಷರಾದಂತಹ ಲೋಕೇಶ್ ಅಣ್ಣನವರ ಮಾರ್ಗದರ್ಶನದಲ್ಲಿ ಈ ಒಂದು ಕಾರ್ಯಕ್ರಮ ಲೋಕೇಶ್ ಅಣ್ಣನವರು ತಾಲೂಕು ಅಧ್ಯಕ್ಷರು ಹಾಗೂ ನಮ್ಮೆಲ್ಲರ ಪ್ರೀತಿಯ ರಾಜ್ಯ ಪದಾಧಿಕಾರಿಯಾದಂತಹ ಅಣ್ಣನವರು ಸತತವಾಗಿ ನಿರಂತರವಾಗಿ ಒಂದು ಹತ್ತು ದಿನಗಳಿಂದ ಈ ಒಂದು ಕಾರ್ಯಕ್ರಮದ ರೂಪುರೇಷೆಗಳನ್ನು ಯಾವ ರೀತಿ ಮಾಡಬೇಕು ಅಂತೇಳಿ ಅವರು ಕಷ್ಟಪಟ್ಟು ಕೆಲಸವನ್ನು ಮಾಡ್ತಾ ಇದ್ದಾರೆ ಮತ್ತು ಈ ಒಂದು ತಾಲೂಕು ಅಧ್ಯಕ್ಷರಾದಂತಹ ನನ್ನ ಆತ್ಮೀಯ ಸಹೋದರಿ ರೂಪಾರವರು ಮತ್ತು ಪ್ರಧಾನ ಕಾರ್ಯದರ್ಶಿಯಾದಂತಹ ಪವಿತ್ರ ಅವರವರು ಮತ್ತು ಶೋಭಾರವರು ಎಲ್ಲರೂ ಒಟ್ಟಿಗೆ ಈ ಒಂದು ಕಾರ್ಯಕ್ರಮದ ಜವಾಬ್ದಾರಿಯನ್ನು ತಗೊಂಡು ಮಾಡ್ತಾ ಇದ್ದಾರೆ ನಮ್ಮೆಲ್ಲರ ಮಾರ್ಗದರ್ಶಕರು ಹಿರಿಯರಾದಂತಹ ರಾಧಾಕೃಷ್ಣನವರು ಕೂಡ ಈ ಒಂದು ಪ್ರೆಸ್ ಮೀಟಿಗೆ ಬಂದಿದ್ದಾರೆ ಏನಪ್ಪ ನಾವು ಸಂಘಟನೆಯಲ್ಲಿ ನಾನು ಎರಡು ವಿಚಾರಗಳನ್ನು ಮಾತಾಡೋಕ್ಕೆ ಇಷ್ಟಪಡ್ತೀನಿ ನಮ್ಮ ಸಂಘಟನೆಯಲ್ಲಿ ಇದುವರೆಗೂ ನಮ್ಮ ಸಂಸ್ಥಾಪಕ ಅಧ್ಯಕ್ಷರಿಗೆ ಪರಿಸರದ ಬಗ್ಗೆ ತುಂಬ ಕಾಳಜಿ ಇದೆ ಯಾವುದೇ ಒಂದು ಇವತ್ತು ಒಂದು ಅರ್ಧ ಅಡಿ ಜಾಗ ಸಿಕ್ಕಿದ್ರೆ ಸಾಕು ಅದಕ್ಕೂ ಜಗಳ ಆಡಿಕೊಂಡು ಒಡದ್ಲಾಡಿಕೊಂಡು ಸ್ಟೇಷನ್ಗಳು ಮತ್ತು ಕೋರ್ಟ್ಗಳು ಹೋಗಿರ್ತಕ್ಕಂಥದ್ದು ನಾವು ನೋಡಿದ್ದೀವಿ ಅಂತಹ ಒಂದು ಪರಿಸ್ಥಿತಿನಲ್ಲಿ ನಮ್ಮ ಒಂದು ಸಂಘಟನೆಯಿಂದ ಒಂದು ಉತ್ತಮವಾದಂತಹ ನೆಕ್ಸ್ಟ್ ಒಂದು ಜನ್ರೇಷನ್ಗೆ ನಾವು ಕೊಡಬೇಕಾಗಿರ್ತಕ್ಕಂತಹ ಒಂದು ಎಲ್ಲೇ ಒಂದು ಸ್ವಲ್ಪ ನಮಗೆ ಗುಂಡು ತೋಪಿರ್ಬೋದು ಏನೇ ಒಂದು ಜಾಗ ಸಿಕ್ಕಿದಾಗ ಖಾಲಿ ಜಾಗ ಅಲ್ಲಿ ಗಿಡಗಳನ್ನು ಹಾಕಿ ನಾವು ಅದನ್ನು ಪೋಷಣೆ ಮಾಡ್ತಕ್ಕಂಥದ್ದನ್ನು ನಾವು ಮಾಡ್ತಾಯಿದ್ದೀವಿ ಮತ್ತು ನಾವು ಸಂಘಟನೆಯಿಂದ ತಕ್ಷಣ ಹೋರಾಟ ಮಾಡೋದು ಅಂದರೆ ನಾವು ಹೋರಾಟ ಮಾಡಿದ್ದೀವಿ ಕಾವೇರಿ ಹೋರಾಟ ಮಾಡಿದ್ದೀವಿ ಮತ್ತು ಹೆಣ್ಮಕ್ಳಿಗೆ ಅತ್ಯಾಚಾರ ಆದಾಗ ಅವರ ಬಗ್ಗೆ ನಾವು ದನಿಯನ್ನು ಎತ್ತಿದ್ದೀವಿ ಮಹಿಳಾ ದಿನಾಚರಣೆಯನ್ನು ಮಾಡಿದ್ದೀವಿ ಹೋರಾಟಗಳನ್ನು ಮಾಡಿದ್ದೀವಿ ಅದರ ಜೊತೆಯಲ್ಲಿ ನಾವು ಸರ್ಕಾರ ಮತ್ತು ನಮ್ಮ ಏನು ಸಾರ್ವಜನಿಕರ ಮಧ್ಯೆ ಯಾವುದೇ ಒಂದು ಕೆಲಸ ಆಗಬೇಕಾದ್ರೆ ಒಂದು ಮನವಿಯನ್ನು ಕೊಟ್ಟು ಅವರತ್ರ ನಾವು ರಿಕ್ವೆಸ್ಟ್ ಮಾಡಿ ಕೆಲಸಗಳನ್ನು ತುಂಬ ನಾವು ಕೆಲಸಗಳನ್ನು ಇಡೀ ಕರ್ನಾಟಕದಾದ್ಯಂತ ನಮ್ಮ ಸಂಘಟನೆ ಮಾಡ್ಕೊಂಡು ಬರ್ತಾ ಇದೆ ಮತ್ತು ಅದರ ಜೊತೆಯಲ್ಲಿ ಈಗಾಗಲೇ ಕುಸ್ತಿ ಅಸೋಸಿಯೇಷನ್ನ ಕರ್ನಾಟಕ ಕುಸ್ತಿ ಅಸೋಸಿಯೇಷನ್ನ ಅಧ್ಯಕ್ಷರಾಗಿದ್ದಾರೆ ನಮ್ಮ ಗುಂಡರಂಜನ್ ಶೆಟ್ಟಿಯವರು ಅದರಲ್ಲೂ ಕೂಡ ನಮ್ಮ ಸಂಘಟನೆಗಿದೊಂದು ಗರಿ ಅಂತ ಹೇಳ್ಬೋದು ಅಣ್ಣ ಅದರಲ್ಲಿ ತುಂಬ ಹೆಚ್ಚು ಕೆಲಸಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ ಸುಮಾರು ಎಷ್ಟೋ ವಂಚಿತರಾಗಿರ್ತಕ್ಕಂತಹ ಬಡ ಮಕ್ಕಳಿಗೆ ಬಟ್ಟೆಗಳೇ ಇಲ್ಲ ಅವ್ರಿಗೆ ಹಾಕ್ಕೊಳೋಕ್ಕೆ ಅವ್ರಿಗೆ ಪಾರ್ಟಿಸಿಪೇಟ್ ಅನಿಸುತ್ತೆ ಅವ್ರು ಹಾಕ್ಕೊಳೋಕ್ಕೆ ಒಂದು ಶೂ ಇಲ್ಲ ಒಂದು ಬಟ್ಟೆ ಇಲ್ಲ ಅವೆಲ್ಲ ಒದಗಿಸ್ಕೊಟ್ಟು ಆ ಮಕ್ಕಳಿಗೆ ಎಲ್ಲೋ ಹೊರ್ಗಡೆ ಹೋಗ್ಬೇಕಂದಾಗ ಪಾರ್ಟಿಸಿಪೇಟ್ ಮಾಡೋಕ್ಕೆ ಅವ್ರಿಗೆ ಎಲ್ಲ ಪ್ರತಿಯೊಂದನ್ನು ಒದಗಿಸ್ಕೊಟ್ಟೆ ಅವರನ್ನು ಕೂಡ ಇವತ್ತು ಮುಖ್ಯವಾಹಿನಿಗೆ ತರ್ತಕ್ಕಂಥ ಕೆಲಸವನ್ನು ಇವತ್ತು ನಮ್ಮ ಸಂಸ್ಥಾಪಕ ಅಧ್ಯಕ್ಷರು ಮಾಡ್ತಾ ಇದ್ದಾರೆ ಅದು ನಮಗೆಲ್ರಿಗೂ ತುಂಬ ಹೆಮ್ಮೆ ಇದೆ ಅದರ ಜೊತೆನಲ್ಲಿ ಏನು ಈ ಒಂದು ಗಡಿನಾಡ ಉತ್ಸವವನ್ನು ನಾವು ಮೂವತ್ತನೇ ತಾರೀಕು ಮಾಡ್ತಾಯಿದ್ದೀವಿ ಎಲ್ಲ ಹೆಣ್ಮಕ್ಳು ಮನೆಯಿಂದ ಎಲ್ಲರೂ ಬಂದು ಇದು ನಮ್ಮ ಹಬ್ಬ ಯಾಕಂದರೆ ಇದೊಂದು ನಮಗೊಂದು ಭಾವನಾತ್ಮಕ ಸಂಬಂಧ ಗಡಿ ಅಂದರೆ ಯಾವುದೇ ಒಂದು ಗಡಿ ವಿಚಾರದಲ್ಲಿ ಏನಾದರೂ ಬೇರೆ ಒಂದು ಸ್ವಲ್ಪ ಪ್ರಾಬ್ಲಮ್ ಬಂದರೂ ನಾವು ಅದನ್ನು ದನಿ ಎತ್ತಿಬಿಡ್ತೀವಿ ಮತ್ತು ಎಲ್ಲರಿಗೂ ಅದೊಂದು ಕನ್ನಡಪರ ಹೋರಾಟಗಾರ ಆಗದೇ ಇದ್ದರೂ ಕೂಡ ನಮಗೆ ಎಲ್ಲೋ ಒಂದು ಕಡೆ ಅದೊಂದು ಮಿಡಿತ ಒಂದು ಇರುತ್ತೆ ಪ್ರತಿಯೊಬ್ಬರಿಗೂ ಅಂತಹ ಒಂದು ಭಾವನಾತ್ಮಕ ಕಾರ್ಯಕ್ರಮವನ್ನು ನಾವೆಲ್ಲರೂ ಒಟ್ಟಾಗಿ ಸೇರಿ ಮಾಡ್ತಾಯಿದ್ದೀವಿ ಇಂತಹ ಒಂದು ಹಬ್ಬಕ್ಕೆ ನಿಮ್ಮ ನಿಮ್ಮ ಸಹಕಾರ ಕೂಡ ಬೇಕು ಎಲ್ರಿಗೂ ನೀವು ಈ ಒಂದು ಮಾಹಿತಿಯನ್ನು ತಲುಪಿಸಿ ಎಲ್ಲರೂ ಒಟ್ಟಾಗಿ ಮನೆ ಮನೆಯಿಂದ ಬಂದು ಈ ಒಂದು ಗಡಿನಾಡ ಹಬ್ಬವನ್ನು ಸಾಕಾರಗೊಳಿಸಬೇಕು ಅಂತ ಹೇಳ್ತಾ ಇದ್ದೀನಿ ನನ್ನ ಹೆಸರು ಸುನಂದ ರೆಡ್ಡಿ ಬೆಂಗಳೂರು ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷ ಪರಪರ ವೇದಿಕೆಯ ಸಂಸ್ಥಾಪಕಾಧ್ಯಕ್ಷರಾದಂಥ ಶ್ರೀತ ಬಿ ಗುಣರಂಜನ್ ಶೆಟ್ಟಿಯವರು ಈಗಾಗಲೇ ತಮಗೆಲ್ಲರಿಗೂ ಗೊತ್ತಿರುವಂಥ ವಿಚಾರ ಏನು ಬಾಹುಬಲಿ ಅರುಂಧತಿ ಹೀಗೆ ಹಲವಾರು ಹಿಟ್ ಸಿನಿಮಾಗಳನ್ನ ಇಡೀ ದಕ್ಷಿಣ ಭಾರತಕ್ಕೆ ಕೊಟ್ಟಂಥ ಅನುಷ್ಕಾ ಶೆಟ್ಟಿಯವರ ಅಣ್ಣ ಇವರು ಮತ್ತೊಂದು ಪದವಿಯನ್ನು ಕೂಡ ಅಲಂಕರಿಸಿದ್ದಾರೆ ಅದು ಈ ಭಾರತದ ಕುಸ್ತಿ ಇತ್ತೀಚೆಗೆ ತಾನೇ ಒಲಿಂಪಿಕ್ಸ್ನಲ್ಲಿ ವಿನೀಶ್ ಪೊಗಾಟ್ರವರು ಅಂತಿಮ ಹಂತದ ಫೈನಲ್ವರೆಗೂ ಬಂದು ಒಂದು ಸಣ್ಣ ನ್ಯೂನ್ಯತೆಯಿಂದ ಏನು ಅವರಿಗೆ ಪದಕ ಕೈ ತಪ್ಪೋಯ್ತು ಅಂತಹ ಕುಸ್ತಿಯ ಫೆಡ್ರೇಷನ್ನ ಅಖಿಲ ಭಾರತ ಮಟ್ಟದಲ್ಲಿ ಕಾರ್ಯದರ್ಶಿಗಳಾಗಿದ್ದಾರೆ ಮತ್ತು ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ನಮ್ಮ ಅಧ್ಯಕ್ಷರಾಗಿದ್ದಾರೆ ಜೆ ಶ್ರೀನಿವಾಸರವರು ಅವರ ಅಧ್ಯಕ್ಷತೆಯಲ್ಲೇ ಈ ಐದು ಆರು ಏಳು ಆರು ಏಳು ಎಂಟು ಈ ಮೂರು ದಿನ ರಾಷ್ಟ್ರೀಯ ಕುಸ್ತಿ ಪಂದ್ಯಾವಳಿಗಳು ನಮ್ಮ ಬೆಂಗಳೂರಿನಲ್ಲಿ ನಡೀತಾ ಇದೆ ಬೆಂಗಳೂರಿನ ಕೋರಮಂಗಲದ ಒಳಾಂಗಣ ಕ್ರೀಡಾಂಗಣದಲ್ಲಿ ಇಂಡೋರ್ ಸ್ಟೇಡಿಯಂನಲ್ಲಿ ಹದಿಮೂರು ವರ್ಷದಿಂದ ಹಿಡಿದು ಅರವತ್ತು ವರ್ಷದವರೆಗಿನ ಎಲ್ಲ ಫ್ರೀ ಸ್ಟೈನು ಎಲ್ಲ ಪುಸ್ತಿಗಳು ಕೂಡ ಒಂದು ರಾಷ್ಟ್ರೀಯ ಮಟ್ಟದಲ್ಲಿ ನಡೀತಾ ಇರೋದ್ರಿಂದ ಅದರ ತಯಾರಿಯಲ್ಲಿ ಇವತ್ತಿನ ದಿನ ನಮ್ಮ ಗುಣರಂಜನ್ ಶೆಟ್ಟರು ಮತ್ತು ಜೆ ಶ್ರೀನಿವಾಸರವರು ಆ ತಯಾರಿಯಲ್ಲಿರೋದ್ರಿಂದ ಈ ಕಾರ್ಯಕ್ರಮಕ್ಕೆ ಇವತ್ತಿನ ಪ್ರೆಸ್ ಮೀಟ್ಗೆ ರಾಜ್ಯಾಧ್ಯಕ್ಷರು ಬರೋಕ್ಕಾಗಲಿಲ್ಲ ಆಗಲಿಲ್ಲ ಆ ಒಂದು ವಿಚಾರ ಎರಡನೇ ವಿಚಾರ ಅಂತ ಹೇಳಿದ್ರೆ ಅಲ್ಲಿ ಏನು ರಾಷ್ಟ್ರೀಯ ಕಬಡ್ಡಿ ಕ್ಷಮಿಸಿ ರಾಷ್ಟ್ರೀಯ ಕುಸ್ತಿ ನಾನು ಕಬಡ್ಡಿ ಆಟಗಾರ ಆದ್ದರಿಂದ ಅದು ಹೇಳಿ ಹೇಳಿ ಅಭ್ಯಾಸ ಕಬಡ್ಡಿ ಕಬಡ್ಡಿ ಅಂತೇಳಿ ಆ ರಾಷ್ಟ್ರೀಯ ಕುಸ್ತಿ ಪದ್ಯಾವಳಿಗಳು ಆರರಿಂದ ನಡೀತಾ ಇದ್ದಾವೆ ಹಾಗೆ ಅದಕ್ಕೂ ಕೂಡ ಹೆಚ್ಚಿನ ಪ್ರಚಾರವನ್ನು ಕೊಡಬೇಕು ಸ್ಥಳೀಯವಾಗಿ ಕುಸ್ತಿ ಅಂತೇಳಿ ಹೇಳಿದ್ರೆ ಒಂದು ಹಂತದಲ್ಲಿ ಒಂದು ಒಂದು ಮಟ್ಟದಲ್ಲಿ ಇಡೀ ನಮ್ಮ ಕರ್ನಾಟಕದ ಯಾರು ಕುಸ್ತಿ ಪಟುಗಳಿದ್ದಾರೆ ಆ ಮುಷ್ಟಿ ಕಾಳದಿಂದ ಹೇಳ್ಬಿಟ್ಟು ಬಟ್ಟಿ ಕುಸ್ತಿಯವರೆಗೂ ಕೂಡ ಬಹಳ ಹೆಸರುವಾಸಿಯಾದಂಥ ಕುಸ್ತಿಗಳು ನಡೀತಾ ಇದ್ದಂಥ ಕಾಲ ಇತ್ತು ನಮ್ಮ ಕರ್ನಾಟಕದಲ್ಲಿ ಈಗ ಅದನ್ನು ಮರುಕಳಿಸಿ ಅದಕ್ಕೆ ಮತ್ತೊಂದು ಜೀವ ಕೊಟ್ಟು ವೈಭವ ಕಲಿಸಬೇಕು ಅಂತೇಳಿ ಈ ಆರು ಏಳರಿಂದ ನಡೀತಾ ಇದೆ ಹಾಗಾಗಿ ಅದಕ್ಕೆ ಸಮಾನಾಂತರವಾದಂಥ ಪ್ರಚಾರವನ್ನು ನೀಡಬೇಕು ಅಂತೇಳಿ ತಮ್ಮಲ್ಲಿ ಮನವಿಯನ್ನು ಮಾಡಿಕೊಂಡು ಈಗ ಗೋಪಿಯವರು ಸುರಂಗ ನಮ್ಮ ಬೆಂಗಳೂರು ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷರು ಅವರು ಮಾತಾಡ್ತಾರೆ ಎಲ್ಲಾದರೂ ಇರು ಎಂತಾದರೂ ಇರು ಎಂದೆಂದಿಗೂ ನೀ ಕನ್ನಡಿಗನಾಗಿರು ಕನ್ನಡವೇ ಸತ್ಯ ಕನ್ನಡವೇ ನಿತ್ಯ ಕನ್ನಡಕ್ಕಾಗಿ ಕೈ ಎದ್ದು ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ ಅಂತ ಹೇಳ್ತಾ ನನ್ನ ಮಾಧ್ಯಮ ಮಿತ್ರರಿಗೆ ಈ ಒಂದು ವಿಜೃಂಭಣೆಯ ಗಡಿನಾಡು ಉತ್ಸವಕ್ಕೆ ನಾನು ಸ್ವಾಗತ ಕೊಡ್ತೇನೆ ಹಾಗೂ ಈ ಕಾರ್ಯಕ್ರಮ ಯಶಸ್ವಿಯಾಗಲು ನೀವು ಮಾಧ್ಯಮ ಮಿತ್ರರು ಸಂವಿಧಾನದ ನಾಲ್ಕನೇ ಅವಿಭಾಜ್ಯ ಅಂಗ ಹಾಗಾಗಿ ನಿಮ್ಮ ಒಂದು ಬೆಂಬಲ ನಿಮ್ಮ ಒಂದು ಪ್ರೋತ್ಸಾಹ ನಮ್ಮ ಜೊತೆ ಇರಬೇಕು ಹಾಗೂ ಇದು ಆನೇಕಲ್ ಹಬ್ಬ ಇಡೀ ಆನೇಕಲ್ ತಾಲೂಕಿಗೆ ಸಂಬಂಧಪಟ್ಟಂತೆ ಇದು ಗಡಿನಾಡು ಉತ್ಸವದ ಹಬ್ಬ ಇದು ನಮ್ಮ ಕನ್ನಡದ ಕಂಪನ್ನು ಎಲ್ಲ ಕಡೆ ಸಾಸ್ ನಾವೆಲ್ಲ ಸ್ಮರಿಸುತ್ತಾ ಎಲ್ಲ ಕಡೆ ಹರಡೋಣ ಅಂತೇಳಿ ನಿಮ್ಮ ಬೆಂಬಲ ಕೊಡ್ತಾ ಒಂದು ಎರಡು ಮಾತನ್ನು ಮುಗಿಸ್ತೇವೆ ಜೈ ಹಿಂದ್ ಜೈ ಕರ್ನಾಟಕ